ಮೇಕೆದಾಟು ಯೋಜನೆಗೆ ಕೂಡ ಅನುಮತಿಯನ್ನ ನಾವು ಕೇಳ್ತಾ ಬಂದಿದ್ದೇವೆ. ಇತ್ತೀಚೆಗೆ ಸುಪ್ರೀಂ ಕೋರ್ಟಲ್ಲಿ ಇದು ಚರ್ಚೆ ಆದಾಗ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದನ್ನ ತಮಿಳುನಾಡಿನ ತಕರಾರದಲ್ಲಿ ಏನು ಅರ್ಥ ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ ಡಿಸಿಷನ್ ತಗೊಳ್ಬಹುದು ಅಂತ ಹೇಳಿದ್ದಾರೆ. ಸೊ ಕಾವೇರಿ ಮ್ಯಾನೇಜ್ಮೆಂಟ್ ಅಥಾರಿಟಿ ಅವರಿಗೆ ಸೂಚನೆ ಕೊಟ್ಟು ಮೇಕೆದಾಟು ಯೋಜನೆಗೆ ಅನುಮತಿ ಕೊಟ್ಟರೆ ಅದರಲ್ಲೂ ಕೂಡ ಕರ್ನಾಟಕ, ತಮಿಳುನಾಡು ಎರಡೂ ರಾಜ್ಯಗಳಿಗೆ ಅದರಿಂದ ಅನುಕೂಲ ಆಗುತ್ತೆ. ಸೊ ನಾವು ಈ ಬಜೆಟ್ನಲ್ಲಿ ಏನಾದರೂ ಇವುಗಳ ಬಗ್ಗೆ, ಒಂದು ಮಹದಾಯಿ ಯೋಜನೆ, ಮತ್ತೊಂದು ನಮ್ಮ ಅಪ್ಪರ್ ಭದ್ರಾ ಯೋಜನೆ ಹಾಗೂ ಅಪ್ಪರ್ ಕೃಷ್ಣ ಯೋಜನೆ ಮತ್ತು ಮೇಕೆದಾಟು ಯೋಜನೆ, ಈ ನಾಲ್ಕು ಇವು ಅಪ್ಪರ್ ಕೃಷ್ಣಗೆ, ಅಪ್ಪರ್ ಭದ್ರಾಗೆ ಹಣ ಬೇಕಾಗಿದೆ. ಆದರೆ ಮಹದಾಯಿಗೆ, ಕಾವೇರಿ ಮೇಕೆದಾಟುಗೆ ಹಣ ಏನ್ ಬೇಕಾಗಿಲ್ಲ, ಒಪ್ಪಿಗೆ ಕೊಟ್ಟರು ಸಾಕು. ಸೊ ಈ ಮನವಿಗಳನ್ನ ನಾವು ಕೇಂದ್ರ ಸರ್ಕಾರದ ಮುಂದೆ ಮಂಡಿಸಿದ್ದೇವೆ. ಅವುಗಳ ಬಗ್ಗೆ ಅವರು ಏನಾದರೂ ಈ ಬಜೆಟ್ನಲ್ಲಿ ಒಂದು ಸಕಾರಾತ್ಮಕವಾಗಿ ಕೊಟ್ರೆ ನಮ್ಮ ರಾಜ್ಯಕ್ಕೆ ಏನೋ ಒಂದು ಸ್ವಲ್ಪ ಅವರು ಕಣ್ಣು ಬಿಟ್ಟು ನೋಡಿದಾಗ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಈಗ ಆಲ್ರೆಡಿ ಅವ್ರು ಏನು ಅನ್ಯಾಯ ಮಾಡ್ತಾ ಇದ್ದಾರೆ ಕರ್ನಾಟಕಕ್ಕೆ, ಅಪ್ಪರ್ ಭದ್ರಾಗೆ 5 ಪೈಸಾ ಕೊಟ್ಟಿಲ್ಲ, ಮಹದಾಯಿಗೆ ಕ್ಲಿಯರೆನ್ಸ್ ಕೊಟ್ಟಿಲ್ಲ, ಮೇಕೆದಾಟುಗೆ ಒಪ್ಪಿಗೆ ಕೊಟ್ಟದೆ ಏನು ಅನ್ಯಾಯ ಮಾಡ್ತಾ ಇದ್ದಾರೆ, ಅನ್ಯಾಯನೇ ಮುಂದುವರಿಯುತ್ತ ಅದು ಆಗತ್ತೆ. ಆ ರೀತಿ ಮಾಡಬಾರದು, ಕರ್ನಾಟಕ ಬೇಡಿಕೆಯನ್ನ ಈಡೇರಿಸಬೇಕು.